ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ ನಿಂದು ತಾಯಿ ಗುಣ ನೀವು ಇರೋದಿಲ್ಲ ಋಣ ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ ಪುಣ್ಯಾತ್ಮ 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 ಥ್ಯಾಂಕ್ ಯು ಸರ್ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ ನಮಸ್ಕಾರ ನಮಗೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋದಾಗ ಸಂತೋಷ ಆಗ್ತಾ ಇದೆ ತುಂಬಾ ಆನಂದ ಆಗ್ತಾ ಇದೆ ಅಂತ ಹೇಳ್ತೀವಿ ಆದರೆ ಇವತ್ತು ಈ ಕಾರ್ಯಕ್ರಮ ಅದಕ್ಕೆ ಡಬಲ್ ಅಂತ ಹೇಳೋದು ತಪ್ಪಾಗಲ್ಲ ಆನಂದಕ್ಕೆ ಪರಮಾನಂದ ಇವತ್ತಿನ ಒಂದು ಕಾರ್ಯಕ್ರಮ ಇದು ಬಹಳ ಅಪರೂಪದಲ್ಲಿ ಅಪರೂಪಕ್ಕೆ ಒಂದೊಂದು ಸಲ ಘಟಿಸುತ್ತೆ ಈ ಥರದೊಂದು ಸನ್ನಿವೇಶ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ ಇಪ್ಪತ್ತೈದು ವರ್ಷ ಅಂತ ಅನ್ನೋ ಅಂಥದ್ದು ಹುಡುಗಾಟದ ಮಾತಲ್ಲ ರೀ ಅದು ಅದು ಬರೀ ಇಪ್ಪತ್ತೈದು ವರ್ಷ ಆಗಿಲ್ಲ ಅದು ಬರೀ ಸಕ್ಸಸ್ಸಿನ ಇಪ್ಪತ್ತೈದು ವರ್ಷ ಅಲ್ಲ ಸಾರ್ಥಕತೆಯ ಇಪ್ಪತ್ತೈದು ವರ್ಷ ಅದು ಸಾರ್ಥಕತೆಯ ವಿ ಇಪ್ಪತ್ತೈದು ವರ್ಷ ಅದು ನಾನು ದರ್ಶನ್ ಸರ್ ಅವ್ರನ್ನ ಸಿನಿಮಾಗೆ ಬರೋದಕ್ಕಿಂತ ಹಿಂದಿಂದನೂ ಕೂಡ ನಾವಿಬ್ಬರು ಒಬ್ರಿಗೊಬ್ಬರು ಗೊತ್ತು ಗೆಳೆಯರು ಹೌದು ಅವರ ಈ ಇಪ್ಪತ್ತೈದು ವರ್ಷದ ಟ್ರಾವೆಲ್ ಏನಿದೆಯಲ್ಲ ಈ ಟ್ರಾವೆಲ್ಲು ಬರೀ ಒಂದು ಸ್ಟ್ರೇಟ್ ಲೈನ್ ಆಗಿಲ್ಲ ಅದು ಹಿಂಗಿದೆ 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 ಮತ್ತೆ ಹಿಂಗಿದೆ ಯಾಕೆ ಅದು ಇಲ್ಲಿ ತನಕ ಬಂದು ಇಷ್ಟು ಯಶಸ್ವಿಯಾಗಿ ನಿಂತ್ಕೊಳ್ಳಿಕ್ಕೆ ಕಾರಣ ಏನು ಗೊತ್ತಾ ಅವರು ತೆರೆ ಮೇಲೆ ಮಾತ್ರ ಹೀರೋ ಅಲ್ಲ ಇಲ್ಲಿಂದ ಹೀರೋ ಸೂಪರ್ ಇಲ್ಲಿಂದ ಹೀರೋ ಅಂಥವರಿಗೆ ಈ ಥರದ್ದು ಸನ್ನಿವೇಶಗಳು ಘಟಿಸುತ್ತೆ ನಾನು ಯೂಶ್ವಲಿ ಅವರನ್ನು ಅವ್ರ ಸಕ್ಸಸ್ಸನ್ನು ಡಿಕೋಡ್ ಮಾಡ್ತಾ ಸುಮ್ಮನೆ ಅದನ್ನು ಬಗಿತಾ ಒಳಗಡೆ ಹೋಗಿ ನೀವು ನನಗೆ ಕಂಡಿದ್ದು ಒಂದೇ ಇದರ ಒಳಗಡೆ ಒಂದು ಅದ್ಭುತವಾದಂಥ ವ್ಯಕ್ತಿ ಅವ್ರ ಒಳಗಡೆ ಇರಿದ್ದಾರೆ ಆ ಥರದ್ದು ಒಂದು ಆ ಥರದ್ದು ಒಂದು ಶಕ್ತಿ ನನಗೆ ದರ್ಶನ್ ಸರ್ ಅವರು ಸಿನಿಮಾ ಬರೋದಕ್ಕಿಂತ ಹಿಂದಿಂದ ಅಂತ ಹೇಳ್ತಾ ಇದ್ದೆ ಆಗ ದರ್ಶನ್ ಸರ್ ಅಂತಂದರೆ ಒಂದು ಹೆಸರು ಅದು ಬೆಳೀತಾ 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 ಒಂದು ಬ್ರ್ಯಾಂಡ್ ಆಗತ್ತೆ ಇವತ್ತು ಅದೆರಡಕ್ಕೂ ಮೀರಿ ದರ್ಶನ್ ಸರ್ ಒಂದು ಶಕ್ತಿ ಇವತ್ತು ನಿಜ ಸತ್ಯ ಅದೊಂದು ಶಕ್ತಿಯಾಗಿ ಇವತ್ತು ಇಲ್ಲಿ ತನಕ ನಿಂತಿದೆ ಅಂತ ಅನ್ನೋದಾದರೆ ಇವತ್ತು ನಾವು ಇದು ಅವರೊಬ್ಬರ ಇದು ಸೆಲೆಬ್ರೇಷನ್ ಅಲ್ಲ ಇವತ್ತು ಇಡೀ ಕನ್ನಡಿಗರು ಇಡೀ ಚಿತ್ರೋದ್ಯಮ ಆಗಿರ್ಬೋದು ಸಿನಿಮಾ ಪ್ರೇಮಿಗಳು ಇದ್ದಾರೆ ಅವ್ರಿಗಾಗಿರ್ಬೋದು ದರ್ಶನ್ ಸರ್ ಅವರ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗಾಗಿರ್ಬೋದು ಅವರ ಆಚರಣೆ ಅವರ ಸೆಲೆಬ್ರೇಷನ್ ಇದು ಸತ್ಯ ಯಾಕೆಂತಂದರೆ ನಾನು ಅವರನ್ನು ಎಲ್ಲ ಥರದಲ್ಲೂ ನೋಡಿದ್ದೀನಿ ನಾ ಯಾ ಎಲ್ಲಿ ಪ್ಲೇಸ್ ಮಾಡಿ ಅದನ್ನು ಪರ್ಫೆಕ್ಟಾಗಿ ಕೆಲಸ ಅವರು ಅದನ್ನು ಆಗಿರ್ತಾರೆ ಅಂತನ್ನೋದಕ್ಕೆ ಒಬ್ಬ ಗೆಳೆಯ ಅಂತಂದರೆ ಭಾಳ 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 ನಿಷ್ಠೆಯ ಗೆಳೆಯರಾಗಿರ್ತಾರೆ ನಿರ್ಮಾಪಕರುಗಳಿಗೆ ಭಾಳ ನಿಷ್ಠೆಯ ನಟರಾಗಿರ್ತಾರೆ ನಿರ್ದೇಶಕರು ಅಂತಂತ ಬಂದಾಗ ಒಬ್ಬ ಅದ್ಭುತವಾದಂಥ ಸ್ಟೂಡೆಂಟ್ ಆಗಿರ್ತಾರೆ ಅವರು ಇವತ್ತಿಗೂ ಕೂಡ ಅವರ ಕಲಿಕೆ ಬಿಟ್ಟಿಲ್ಲ ಎಲ್ಲಿ ತನಕ ಒಬ್ಬ ಮನುಷ್ಯ ಕಲಿತಾ ಇರ್ತಾನೆ ಅಲ್ಲಿ ತನಕ ಅವರು ಏಳಿಗೆ ಆಗ್ತಾ ಇರುತ್ತೆ ಅನ್ನೋದಕ್ಕೆ ದರ್ಶನ್ ಸರ್ ಅವರೇ ಭಾಳ ಜೀವಂತ ಉದಾಹರಣೆ ಅದು ನನಗೆ ಯಾವುದೋ ಒಂದು ಹಿಂದಿನ ಒಂದು ಸಿನಿಮಾ ಶೂಟಿಂಗ್ ಹೋದಾಗ ಸುಮಾರು ಅವರಿಗೆ ಎಲ್ಲರಿಗೂ ಊಟ ಅವ್ರೇನು ಹಾಕ್ಕೊಂಡಿರಲಿಲ್ಲ ಅವತ್ತು ಅವ್ರೇನು ಹಾಕ್ಕೊಂಡಿರಲಿಲ್ಲ ಸರ್ ಯಾಕೆ ನನ್ಗೆ ಮಾತ್ರ ಆಗ್ತಾಯಿದೆ ಏನು ನಿಮ್ಮ ತಟೆ ಖಾಲಿ ಇದೆ ಏನು ಅಂತಂದಾಗ ಅದಕ್ಕೆ ಅವರು ಹೇಳಿದ್ದೇನು ಗೊತ್ತಾ ಒಳಗಡೆ ಒಬ್ಬ ನಿರ್ದೇಶಕರು ಒಂದು ಶರ್ಟ್ಲೆಸ್ ಅಂದರೆ ಶರ್ಟನ್ನು ಬಿಚ್ಚಿ ಒಂದು ಸೀನ್ ಮಾಡಬೇಕು ಅಂತ ಇದೆ ಅದಕ್ಕೋಸ್ಕರ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನಾನು ಅನ್ನ ಊಟ ಮಾಡಿಲ್ಲ ಅಂತ ಈ ಥರದವ್ರು ಸಿಗ್ತಾರ ನಮಗೆ ಇದಕ್ಕೆ ತಾನೇ ಇದಕ್ಕೆ ತಾನೇ ಸಕ್ಸಸ್ ಅಂತೀವಿ ಅಂಥವ್ರಿಗೆ ತಾನೇ ಇದೆಲ್ಲ ಒಲಿದು ಬರೋದಕ್ಕೆ ಸಾಧ್ಯವಿರುತ್ತೆ ಇವತ್ತು ಅವರ ಸಮಕಾಲೀನರಾಗಿ ನಾನು ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದಂಥ ಪುಣ್ಯ ಇವತ್ತು ನನಗೆ ಸಿಕ್ಕಿದೆ ಅಂತಂತಂದರೆ ಅದು ದರ್ಶನ್ ಸರ್ ಅವರಿಗೆ ಸೇರಬೇಕಾದಂಥ ಅದು ಸರ್ ಈ ಇಪ್ಪತ್ತೈದು ವರ್ಷ ಒಂದು ಘಟ್ಟ ಇಪ್ಪತ್ತೈದು ವರ್ಷದ ನಂತರ ಇದೆಯಲ್ಲ ಇದು ಇನ್ನೊಂದು ಭಾಳ ಅದ್ಭುತವಾದ ಘಟ್ಟ ಅದು ಖಂಡಿತ ಹೇಳ್ತೀನಿ ಅವರು ಆಯ್ಕೆ ಮಾಡ್ಕೊತಿರೋ ಸಿನಿಮಾಗಳು ಇದೆಯಲ್ಲ ನಿಜಕ್ಕೂ ಇಲ್ಲಿಂದ ಮೇಲೆ ಇಪ್ಪತ್ತೈದು ವರ್ಷ ಇದೆ ಗೊತ್ತಾ ಇಪ್ಪತ್ತೈದು ಅಲ್ಲ ಐವತ್ತಿದೆ ಗೊತ್ತಾ ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ನೋವಂಥದ್ದು ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚು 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 ಅವ್ರಿಗೆ ನಾನೇನು ಸಕ್ಸಸ್ ಕೊಡಬೇಕಾಗಿಲ್ಲ ಸಕ್ಸಸ್ಸು ಅವ್ರು ಖಂಡಿತ ಎಲ್ಲಾನು ನೋಡ್ಬಿಟ್ಟಿದ್ದಾರೆ ನಾನು ಕೋರ್ಕೊಳ್ಳೋದಿಷ್ಟೇ ಅದ್ಭುತವಾದಂಥ ಆರೋಗ್ಯ ಕೊಡಲಿ ಅವ್ರಿಗಿನ್ನೂ ನಮ್ಮ ಜೊತೆಯಲ್ಲಿ ಇನ್ನೂ ಹತ್ತಾರು ವರ್ಷ ನೂರಾರು ವರ್ಷ ನಮ್ಮ ಜೊತೆಯಲ್ಲಿ ಅವರು ಇದೇ ಥರದ ಕಲೆಯನ್ನು ನಂಬಿಕೊಂಡಂತಹ ಇವ್ರಿಗೆ ಅವ್ರ ಫ್ಯಾನ್ಸ್ಗಳಿಗೆ ಇನ್ನೂ ಹೆಚ್ಚು ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಕೊಡುವಂಥ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ತೀನಿ ಅರೆ ಎಂತ ಅದ್ಭುತವಾದಂಥ ಮಾತನ್ನು ಹಾಡಿದ್ರಿ ಅದೇ ಜೊತೆಗೆ ಒಂದು ಎರಡು ಲೈನ್ ಹಾಡ್ಬಿಟ್ರೂ ಖುಷಿ ಆಗ್ಬಿಡುತ್ತೆ ಎಲ್ಲ ಮುಗಿಲಿ ಹಾಡಾಡೋದ್ರಲ್ಲಿ ಕರಿ ಬನ್ನಿ ಬನ್ನಿ ಸರ್ ಮುಂದೆ ಬಂದ್ಬಿಡಿ ಮುಂದೆ ಬಂದ್ಬಿಡಿ ಬನ್ನಿ ಎರಡೇ ಲೈನು ಎರಡೇ ಲೈನು ಲೈನ್ಸ್ ಅವರ ರೀಸೆಂಟ್ ಸಿನಿಮಾದು ನಿಂದು ಎಂತ ತ್ಯಾಗ ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ ನಿಂದು ತಾಯಿ ಗುಣ ನೀವು ಇರೋದಿಲ್ಲ ಋಣ ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ ಪುಣ್ಯಾತ್ಮ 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 Thank you, sir.